ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏನೀ ಬಾರಿ ನಡೀತಕ್ಕಂಥ ಲೋಕಸಭಾ ಚುನಾವಣೆ ಮನುವಾದ ವರ್ಸಸ್ ಅಂಬೇಡ್ಕರ್ ವಾದದ ನಡುವಿನ ಚುನಾವಣೆ ಅನ್ನೋದನ್ನು ನಾವು ಪರಿಗಣಿಸಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಗಟ್ಟಿಗೊಳ್ಳಲಿಕ್ಕೆ ನಾವೆಲ್ಲರೂ ಈ ಬಾರಿ ಬಿ ಜೆ ಪಿಯನ್ನು ಸೋಲಿಸಲಿಕ್ಕೆ ನಾವು ಈಗಾಗಲೇ ದಲಿತ ಸಂಘರ್ಷ ಸಮಿತಿ ಐಕ್ಯ ಚಾಲನಾ ಸಮಿತಿಯಿಂದ ನಾವು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಮನೆ ಮನೆಗಳನ್ನು ಭೇಟಿ ಕೊಟ್ಟು ನಮ್ಮದೇ ಆದ ರೀತಿಯಲ್ಲಿ ಕರಪತ್ರಗಳ ಹಂಚುವುದರ ಮುಖಾಂತರ ನಾವು ಬಿ ಜೆ ಪಿಯ ವಿರುದ್ಧ ಏನು ಮತ ಚಲಾಯಿಸಲಿಕ್ಕೆ, ಕಾಂಗ್ರೆಸ್ ಪರವಾಗಿ ಬಿ ಜೆ ಪಿಯನ್ನು ಸೋಲಿಸಲಿಕ್ಕೆ ತಾವೆಲ್ಲರೂ ಮತವನ್ನು ಚಲಾಯಿಸಬೇಕು. ತಪ್ಪದೆ ಮತವನ್ನು ಚಲಾಯಿಸೋದರ ಮುಖಾಂತರ ಈ ದೇಶದ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು. ಹಾಗೆ ಈ ಬಾರಿ ಏನಾದರೂ ನಾವು ತಪ್ಪಿ ಬಿ ಜೆ ಪಿಯನ್ನು ಆಯ್ಕೆ ಮಾಡಿದ್ರೆ ಈ ದೇಶದ ಜನ ಮುಂದೊಂದು ದಿನ ಮತದಾನದ ಹಕ್ಕನ್ನೇ ಕಳ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಉಳಿವಿಗೋಸ್ಕರ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸೋದ್ರ ಮುಖಾಂತರ ಅವ್ರನ್ನ ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಎಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಜೈ ಭೀಮ್.
ಮನೆ ಮನೆಯಿಂದ ಗೆದ್ರ ಒಂದು ಲಕ್ಷ.